ಪ್ರಜ್ಞಾ ಹತ್ರ ಬಂತು ಆ ಗ್ರೌಂಡ್ಗೆ. ಆ ಗ್ರೌಂಡ್ ಬಂದಾಗ ಏನಾಯ್ತು, ಆ ಗ್ರೌಂಡ್ ಅಲ್ಲಿ ಅಲ್ಲೇ ಇರಬೇಕು ಅಂದ್ಬಿಟ್ಟು ಸ್ವಲ್ಪ ವ್ಯವಸ್ಥೆ ಮಾಡಿದ್ರು. ಅಲ್ಲೂ ವ್ಯವಸ್ಥೆ ಆಗ್ಲಿಲ್ಲ, ಅಲ್ಲೂ ವ್ಯವಸ್ಥೆ ಆಗಲಿಲ್ಲ. ಅಲ್ಲಿ ಇಳ್ಕೊಂಡೆ. ಅವಾಗ ಇ ಟಿ ವಿಗೆ ಅವರು ಕೆಲವು ಚಾನಲ್ಗಳೆಲ್ಲ ಬಂದು ತಗೊಂಡಿರ್ಬೇಕು ನೋಡಿ, ಇ ಟಿ ವಿ ಕನ್ನಡ ಅಂತ ಇದ್ದವಾಗ ಅವಾಗ ಅವರು ಕೂಡ ಕೆಲವು ಇಶ್ಯೂಗಳೆಲ್ಲ ಆ ಚಾನಲ್ಗಳ ನಾನು ಇದ್ದೆ. ಅನ್ನೋರು ಸ್ಟಾರ್ಟಿಂಗು ಬಾಡಿ ಹತ್ರ ಅಲ್ಲಿ ಅವ್ನ ಪಾರ್ಥಿವ ಶರೀರ ಹತ್ರ ಬಿದ್ದಾಗ ಕೆಲವು ಶಾರ್ಟ್ಸ್ಗಳೆಲ್ಲ ತೋರಿಸಿದ್ರು ಅವಾಗ. ಅವಾಗ ನಾನು ಜೋಗಿ ಥರ ಕೂದಲೆಲ್ಲ ಬಿಟ್ಟಿದೆ ಆ ಆ ಟೈಮಲ್ಲಿ ಆಯ್ತು. ಅಲ್ಲಿಂದ ಬಂದು ಇದತ್ರ ಪೂರ್ಣ ಪ್ರಜ್ಞಾ ಸ್ಕೂಲ್ ಹತ್ರ ಬರ್ತು. ಪೂರ್ಣ ಪ್ರಜ್ಞಾ ಸ್ಕೂಲ್ ಹತ್ರ ಜನಗಳನ್ನ ಅವಾಯ್ಡ್ ಮಾಡೋಕ್ಕಾಗಿಲ್ಲ, ಅಷ್ಟೊಂದು ಜನ ಬಂದ್ಬಿಟ್ರು. ಓಕೆ, ಅಲ್ಲಿಂದ ಏನು ಮಾಡಿದ್ರು, ಇಲ್ಲಿ ಆಗಲ್ಲ ಅಂದ್ಬಿಟ್ಟು ಏನು ಮಾಡಿದ್ರು, ಅಲ್ಲಿಂದ ತಗೊಂಡೋಗಿ ಇದತ್ರ ಕಂಠೀರವ ಸ್ಟೇಡಿಯಂಗೆ, ಎಲ್ಲರೂ ಕನ್ಫ್ಯೂಸ್ ಮಾಡ್ಕೋಬೇಡಿ, ಕಂಠೀರವ ಸ್ಟುಡಿಯೋ ಅಲ್ಲ, ಕಂಠೀರವ ಸ್ಟೇಡಿಯಂಗೆ, ಕಂಠೀರವ ಸ್ಟುಡಿಯೋಗೆ ಬಂದಿದ್ದು. ಕಂಠೀರವ ಸ್ಟೇಡಿಯಮಿಂದ ಕಂಠೀರವ ಸ್ಟುಡಿಯೋಗೆ ಅನ್ನೋ ಮೆರವಣಿಗೆ ಮುಖಾಂತರ ಬಂದು ಅಲ್ಲಿ ಮಣ್ಣು ಮಾಡಿದ್ರು. ಇದೆಲ್ಲ ಇರಬೇಕು ಅಂದಾಗ ಅಭಿಮಾನಿ ದೇವರುಗಳೇ ಅಲ್ಲಿ ಜೊತೆಲಿ ಇದ್ದಿದ್ದು. ಆಗ ರಾಘಣ್ಣ, ಅಪ್ಪು ಸಾರ್ ಎಲ್ಲ ಬಂದ್ಬಿಟ್ಟು ಆಂಬುಲೆನ್ಸ್ ಎಲ್ಲ ಕುತ್ಕೊಂಡು ಪೂರ್ಣ ಪ್ರಜ್ಞೆಯಿಂದ ಕಂಪಲ್ಸರಿ ಅಲ್ಲಿಂದ ಹಿಡಿದು ಇದುವರೆಗೂ ಕಂಠೀರವ ಸ್ಟೇಡಿಯಂವರೆಗೂ ಅಲ್ಲಿ ಆಂಬುಲೆನ್ಸ್ ಒಳಗೆ ಕುತ್ಕೊಂಡ್ರು. ನಾನು ಅಣ್ಣವ್ರನ್ನ ಪಾದದ ಕೆಳಗಡೆ, ಇವಾಗ ಅದು ಒಳಗಡೆ ಅಣ್ಣವ್ರ ಪಾರ್ಥಿವ ಶರೀರ ಕೆಳಗಡೆ ಕುತ್ಕೊಂಡು ಅವ್ರ ಕಾಲು ಹಿಡ್ಕೊಂಡು ಹಂಗೆ ಕುತ್ಕೊಂಡಿದ್ದೆ. ಅವ್ರ ಅವ್ರ ಪಾದ ಸ್ಪರ್ಶಿಬಿಟ್ಟೇನೆ ಅವ್ರ ಕಾಲು ಹಿಡ್ಕೊಂಡು ಒಳಗಡೆನೆ ಕುತ್ಕೊಂಡಿದ್ದೆ ನಾನು. ಅಲ್ಲಿ ಜಗ್ಗೇಶ್ ಅಣ್ಣ ಇದ್ರು, ಆ, ಅಪ್ಪು ಸಾರ್ ಇದ್ರು, ರಾಘಣ್ಣ ಇದ್ರು, ಇನ್ನೊಂದಿಬ್ರು ಮೂರು ಜನ ಸ್ನೇಹಿತರುಗಳು ಒಳಗಡೆ ಆಂಬುಲೆನ್ಸ್ ಒಳಗಡೆ ಇದ್ರು. ಕೆಲವರು ಕನ್ಫ್ಯೂಸ್ ಮಾಡ್ಕೊಂಡಿದ್ದಾರೆ, ಜಗ್ಗೇಶ್ ಅಣ್ಣ ಇರ್ಲಿಲ್ಲ ಅಂತ ಅಂದಿರ್ತಾರೆ, ಅವ್ರೆಲ್ಲ ಇವ್ರು ಏನಿಲ್ಲ ಒಳಗಡೆನೆ ಇದ್ರು ಅವರು. ಅದೇನಾಯ್ತು, ಹೋಯ್ತಾ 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 ಅಷ್ಟು ಕ್ರೌಡು, ಅಷ್ಟು ಗಲಾಟೆ. ಅಲ್ಲಿಂದ ನಾವು ಕಂಠೀರವ ಸ್ಟೇಡಿಯಂಗೆ ಹೋಗ್ಬೇಕು ಅಂದ್ರೆ ಆ ಕ್ರೌಡು, ಆ ಗಲಾಟೆ, ಎಲ್ಲರೂ ಅನ್ನೋರು ನೋಡ್ಬೇಕು, ಅನ್ನೋರ್ನ ಟಚ್ ಮಾಡ್ಬೇಕು, ಅನ್ನೋರ್ ಅನ್ನೋರ್ನ ಆ ಪಾರ್ಥಿವ ಸೇರಿ ನೋಡ್ಬೇಕು, ಇದು ನೋಡ್ಬೇಕು ಅಂದ್ಬಿಟ್ಟು ಎಲ್ಲರೂ ಅಭಿಮಾನಿಗಳು ಹುಚ್ಚೆದ್ದಿ ಅಯ್ಯೋ ಅನ್ನೋರು, ಅಯ್ಯೋ ಅನ್ನೋರು. ನಮ್ ಕಿವಿಲಿ ನಮ್ಗೆ ನಾವು ಜ್ಞಾನನೇ ಒಂಥರ ಇದಾಗ್ಬಿಟ್ಟಿತ್ತು ನಮ್ಗೆ. ಆ ಸೌಂಡ್ ಕೇಳಿ ನಾವು ಇರ್ತೀವಲ್ವ, ಏನಾಯ್ತು ಅಂತ ನಮಗೆ ಗೊತ್ತಾಯ್ತಾ ಇರ್ಲಿಲ್ಲ. ಆ ಥರ ಒಳಗಡೆ ಉಸಿರಾಡೋಕ್ಕೂ ಸಮಸ್ಯೆ ತರ ಆಗ್ಬಿಡ್ತು ಒಳಗಡೆ ಆಂಬುಲೆನ್ಸ್ ಒಳಗಡೆ. ಅಲ್ಲಿಂದ ವಿಧಾನಸೌಧದ ಎಲ್ಲರೂ ಡಾಮ್ ಡುಮ್ ಡಾಮ್ ಅದೇ ಸೌಂಡ್ಗಳು, ಡಾಮ್ ಡುಮ್ ಡಾ ಡಾಮ್ ಡಮಾದ ಬರೀ ಸೌಂಡ್ಗಳು. ಈಚೆ ಕಡೆ ನಡೀತಾ ಇರೋ ವರ್ತಮಾನಗಳು ಯಾರಿಗೂ ಗೊತ್ತಾಯ್ತಾ ಇರ್ಲಿಲ್ಲ. ಅಲ್ಲಿಂದ ಬರ್ತಾ ಬರ್ತಾ ಎಲ್ಲ ಮೆರವಣಿಗೆ ಬರ್ತಾ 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 ವಿಧಾನಸೌಧ ಹತ್ರ ಬಂದಾಗ ಸ್ವಲ್ಪ ನಿಲ್ಸಿದ್ರಲ್ಲಿ. ಅಲ್ಲೂ ಹೆವಿ ಗಲಾಟೆ, ಅಲ್ಲೂ ಕಲ್ಲೋಡು ವಿಧಾನಸೌಧಕ್ಕೆ ಕಲ್ಲು ಹೊಡಿತಾ ಇದ್ರು ಕೆಲವರು ಅಭಿಮಾನಿಗಳು. ಆ ಅಭಿಮಾನಿಗಳು ಅಂತ ಹೇಳ್ತಾರೆ, ಕಿಡಿಗಳು ಅಂತ ಹೇಳ್ತಾರೆ, ಒಳ್ಳೆಯವರು ಅಂತ ಹೇಳ್ತಾರೆ, ಕೆಟ್ಟವರು ನಮ್ಗೆ ಗೊತ್ತಿಲ್ಲ. ನಾವು ಒಳಗಡೆ ಇರೋದ್ ಮಾತ್ರ ನಾವು ಹೇಳ್ಬೋದು. ಓಕೆ, ಅವ್ರ ಆಕ್ರೋಶಕ್ಕೆ ಇಲ್ಲಾಂದ್ರೆ ಆಕ್ರಂದನಕ್ಕೆ ಏನೋ ಇದು ಮಾಡ್ತಿದ್ರು, ಯಾರು ಕಲ್ಲು ಹೊಡಿತಾರೋ ಏನೋ ನಮ್ಗೆ ಗೊತ್ತಿಲ್ಲ. ಅಲ್ಲಿ ಜಗ್ಗೇಶ್ ಅಣ್ಣ ರಾಘಣ್ಣಿಗೆ ಎಲ್ಲರಿಗೂ ನೀವು ದಯವಿಟ್ಟು ಕೇಳ್ಕೊಳ್ಳಿ, ಅಭಿಮಾನಿಗಳಿಗೆ ಸ್ವಲ್ಪ ನಮಗೆ ವ್ಯವಸ್ಥೆ ಮಾಡ್ಕೊಡಿ, ಮುಂದೆ ಹೋಗೋಕ್ಕೆ ಸ್ವಲ್ಪ ಶಾಂತಿ ರೀತಿಯಿಂದ ರೀ, ಈ ಥರ ಆಗ್ಬಿಟ್ಟಿದೆ ಏನ್ ಮಾಡೋದು ಅಂತ ಪಾಪ ಆ ರಾಘಣ್ಣ ಅಪ್ಪು ಸರ್ ಒಳಗಡೆ ಅಷ್ಟೊಂದು ಗೊಳೋ ಅಂತ ಹತ್ಕೊಂಡು ಏನ್ ಮಾಡಿದ್ರು, ಅವ್ರು ಕೇಳ್ಕೊಂಡ್ರು. ಎಲ್ಲಿ ಕ ವಿಧಾನಸೌಧದ ಹತ್ರ. ವಿಧಾನಸೌಧ ಹಂಗೆ ಹೇಳ್ದಾಗ ಜಗ್ಗೇಶ ಜಗ್ಗೇಶ್ ಅನ್ನೋರು ಕೂಡ ಮೇಲ್ಗಡೆ ಇದೆ. ಆಮೇಲೆ ಅವರಲ್ಲಿ ಉಸಿರಾಡೋಕ್ಕೂ ಸಮಸ್ಯೆ ಆಯ್ತಾಯ್ತು. ಎಲ್ಲರೂ ಆ ಕಿಟಕಿಯಿಂದ ಅಣ್ಣನ ಟಚ್ ಮಾಡ್ಬೇಕು ಅಂತ ಈ ಕಿಟಕಿಯಿಂದ ಟಚ್ ಮಾಡಕ್ ಬರ್ತಿದ್ದಾರೆ. ಮತ್ತೆ ಅಲ್ಲಿ ಓಪನ್ ಓಪನ್ ಮುಂದೆಗಡೆ ಓಪನ್ ಆಯ್ತು. ಬರೀ ಅಭಿಮಾನಿ ದೇವರುಗಳು ಇದು ಮಾತ್ರ ಕರ್ಕೊಂಡೋಗಿದ್ದು. ಏನು ಆ ಸರ್ಕಾರ ಅದು ಇದು ಇದು ಮಾಡ ಸರ್ಕಾರ ವ್ಯವಸ್ಥೆ ಮಾಡಿತ್ತು. ಅನ್ಯ ಎಲ್ಲ ಅಭಿಮಾನಿ ದೇವರುಗಳೇ ಕರ್ಕೊಂಡೋರಲ್ಲ ಉತ್ಸವದಲ್ಲಿ. ಒಂಥರ ಅಣ್ಣವ್ರು ಕೆಲವು ಟೈಮಲ್ಲಿ ಹೇಳಿದ್ರಂತೆ, ನನ್ನ ಸಂಸ್ಕಾರ ಮಾಡೋದು ಅಭಿಮಾನಿ ದೇವರುಗಳು ಅಂತೆ. ಆ ಥರ ನಿಮಗೆಲ್ಲ ಗೊತ್ತಿರೋಂಗೆ ಅಭಿಮಾನಿ ದೇವರುಗಳೇ ಅನ್ನೋರು ಅಭಿಮಾನಿ ದೇವರುಗಳು ದೇವ್ರ ಕೈಲೇ ಅನ್ನೋ ಸಂಸ್ಕಾರ ಮಾಡೋ ಥರ ವ್ಯವಸ್ಥೆ. ಅಲ್ಲಿಂದಲೇ ಕೂಡ ಅವರು ಪಾರ್ಥಿವ ಶರೀರದಿಂದ ಹಿಡಿದು ಕಂಠೀರವ ಸ್ಟೇಡಿಯಮ್ಮು, ಕಂಠೀರವ ಸ್ಟುಡಿಯೋವರೆಗೂ ಇದೇ ವ್ಯವಸ್ಥೆ ಆಯಿತು. ಅಲ್ಲಿಂದ ಹೋಗ್ತಾ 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 ಅಲ್ಲಿಂದ ರಾಘಣ್ಣ ಮತ್ತೆ ಅವ್ರ ವ್ಯವಸ್ಥೆ ಕಡೆಗೆ ಹೋದ್ರು. ಅಪ್ಪು ಸಾರು ಅಲ್ಲೇ ಇದ್ರು. ಆಮೇಲೆ ಜಗ್ಗೇಶ್ ಅಣ್ಣನು ಕೂಡ ಇಳ್ದೋದ್ರು. ಅಲ್ಲಿಂದ ಒಳಗಡೆ ಇದ್ದವ್ರು ನಾವೇನ್ ಮಾಡೋದು, ಕಂಠೀರವ ಸ್ಟೇಡಿಯಂವರೆಗೂ ಹೋದೋ. ಕಂಠೀರವ ಸ್ಟೇಡಿಯಂ ಅಲ್ಲಿ ಅವ ಪಾರ್ಥಿವ ಶರೀರ ಇಳಿಸಿದ ತಕ್ಷಣ ಜನ ಫುಲ್ ಆ ಕಡೆ ಕೊಟ್ಟರೆಲ್ಲ ಬಂದ್ಬಿಟ್ಟು ಇಮ್ಮಿಡಿಯೇಟ್ಲಿ ಅಟ್ಯಾಕ್ ಮಾಡಿದ್ರು. ಅಲ್ಲಿ ಅಟ್ಯಾಕ್ ಮಾಡಿದ ತಕ್ಷಣನೇ ಅಲ್ಲಿ ಅಲ್ಲೇನ್ ಮಾಡಿದ್ರು, ಎಲ್ಲ ಪೊಲೀಸರು ಇಮ್ಮಿಡಿಯೇಟ್ಲಿ ಬಾಡಿ ಹತ್ರ ಹೋಗ್ಬಿಟ್ರಲ್ಲ, ಪಾರ್ಥಿವ ಶರೀರ ಹತ್ರ ಹೋಗ್ಬಿಟ್ಟು ಎಲ್ಲರಿಗೂ ಫುಲ್ ಲಾಠಿ ಚಾರ್ಜ್ ಮಾಡಿದ್ರು. ಹೆಂಗೆ ಎಲ್ಲರೂ ಕಿತ್ ಕಿತ್ಕೊಂಡು ಅದು ಮಾಡ್ಬಿಟ್ಟು ಎಲ್ಲರೂ ಇದು ಮಾಡೋಕ್ಕೋಸ್ಕರ ಪಾಪ ಅವಾಯ್ಡ್ ಮಾಡ್ಬಿಟ್ಟು ಏನ್ ಮಾಡಿದ್ರು, ಅಲ್ಲಿಂದ ಕಂಠೀರವ ಸ್ಟೇಡಿಯಂವರೆಗೂ ತಗೊಂಡು ಹೋದ್ರು. ಕಂಠೀರವ ಸ್ಟೇಡಿಯಂ ಒಳಗಡೆ ಕಂಠೀರವ ಸ್ಟೇಡಿಯಂ ಒಳಗಡೆ ನನ್ಗೆ ಈಚೆ ಕಡೆ ಇದ್ದಾಗ ನನಗೇನು ಮಾಡಿದ್ರು, ಪೊಲೀಸರು ಹೆವಿ ಲಾಠಿ ಚಾರ್ಜ್ ಮಾಡ್ಬಿಟ್ರು. ಬಿದ್ದಿ ನನಗೆ ಒದ್ದಾಡಿ ಸಿಕ್ಕಾಪಟ್ಟೆ ಏಟು ಹೊಡೆದು ಕೆಲವು ಜ್ಞಾನನೇ ಮೂರ್ಛೆ ಆಗೋ ಥರ ಒದ್ದಾಡಿ ಬಿಸಾಕ್ಬಿಟ್ರು ನನ್ನ. ನನಗೆ ಜ್ಞಾನನೇ ಇರಲಿಲ್ಲ. ಒಂದು ಅರ್ಧ ಗಂಟೆ ಒನ್ ಅವರ್ ನನಗೆ ಜ್ಞಾನನೇ ಇರಲಿಲ್ಲ. ಹೊಡೆದು ಬಿಸಾಕ್ಬಿಟ್ಟು ಲಾಠಿ ಚಾರ್ಜ್ ಮಾಡಿ ಸಿಕ್ಕಿದ್ ಕಿತ್ ಈ ಕಡೆ ಹೊಡೆದ್ರು ಹೋದೆ, ಈ ಕಡೆ ಹೊಡೆದ್ರು ಹೋದೆ, ಆ ಕಡೆ ಹೊಡೆದ್ರು ಹೋದೆ, ಸರಿಯಾಗಿ ಹೊಡೆದು ಬಿಸಾಕ್ಬಿಟ್ರು. ಅಲ್ಲಿಂದ ಏನಾಯಿತು, ನನಗೆ ತಗೊಂಡೋಗ್ಬಿಟ್ಟು ಆ ಕಡೆ ಎಲ್ಲೋ ಒಂದು ಬಿಸಾಕ್ಬಿಟ್ಟಿದ್ರು. ಅಲ್ಲಿಂದ ಸ್ವಲ್ಪ ಜ್ಞಾನ ಬಿಟ್ಟು ಬಂದಾಗ ನಾನು ಈಚೆ ಕಡೆ ಹೆಂಗೋ ಈಚೆ ಕಡೆ ಬಂದೆ, ಆಯ್ತು ಇಲ್ಲ ಮೈಯೆಲ್ಲ ಒದೆಗಳು, ಬರೀ ಬಾಸುಂಡೆಗಳು, ಮೈಯೆಲ್ಲ ಬಾಸುಂಡೆಗಳು. ಅಲ್ಲಿಂದ ಒಂದು ಆಟೋದವರು ನಮ್ಮ ಸ್ನೇಹಿತರು ಒಬ್ರು ಸಿಕ್ಕಾಕೊಂಡು ನಮ್ಮ ಮನೆವರೆಗೂ ಕರ್ಕೊಂಬಂದ್ರು. ಅವ ಮಲ್ಲೇಶ್ವರ ವೈಟ್ ಕ್ರಾಸಲ್ಲಿದ್ದು ಮನೆವರೆಗೂ ಕರ್ಕೊಂಬಂದ್ರು. ಆ ಅಲ್ಲಿಂದ ನನಗೆ ರಾತ್ರಿ ಮತ್ತೆ ಏನು ಮಾಡಿದೆ, ಅಲ್ಲಿ ಬಂದೆ. ಬಂದಾಗ ಮೈಸೂರು ಬಾಬು ಅಂತ ನನ್ನ ಸ್ನೇಹಿತರಿದ್ದಾರೆ, ಅವ್ರು ಫೋನ್ ಮಾಡಿ ನನಗೆ ಹಿಂಗಾಗಿದೆ ಅಂತ ಗೊತ್ತಿಲ್ಲ, ಹೆಂಗಾರ ಮಾಡಿ ನೀವು ಕರ್ಕೊಂಡು ಹೋಗ್ಬೇಕು ಶೇಖರ್ ಅವರೇ ಎಲ್ಲರಿಗೂ ಕಂಠೀರವ ಸ್ಟೇಡಿಯಂವರೆಗೂ ಅಂತ ಹೇಳಿದ್ರು. ಅವಾಗ ನಂತರ ಒಂದು ಆಟೋ ಇತ್ತು. ನಾನೇನು ಮಾಡಿದೆ, ಅವ್ರಿಗೆ ಹಿಂಗಾಗಿದೆ ಅಂತ ಹೇಳ್ಕೊಳ್ಳಿಲ್ಲ. ಮಲ್ಲೇಶ್ವರ ವೈಟ್ ಕ್ರಾಸ್ಗೆ ಅವ್ರು ಬಂದರು, ಮೈಸೂರಿಂದ ಬಾಬು ಅನ್ನೋರು. ಅವ್ರ ಸ್ನೇಹಿತರು ಇವಾಗ ಈ ವಿಡಿಯೋ ನೋಡ್ತಿದಾರೋ ಏನೋ, ಆ ಸ್ನೇಹಿತರು ಮೈಸೂರು ಬಾಬು ಅಂತ ಅವ್ರು ಅವ್ರನ್ನ ಕರ್ಕೊಂಡು ಹೋದೆ. ನಾನೇನು ಮಾಡಿದೆ, ಅವರು ಅವ್ರ ಸ್ನೇಹಿತರು ಕರ್ಕೊಂಡೋಗಿ ಮತ್ತೆ ಕಂಠೀರವ ಸ್ಟೇಡಿಯಂಗೆ ನಾನು ಹೋದೆ. ಕಂಠೀರವ ಸ್ಟೇಡಿಯಂ ಹೋದಾಗ ಅಲ್ಲಿ ಫುಲ್ಲು ಲೈನು, ಜಾತ್ರೆ ಗಂಟ್ಲೆ ಜನ. ಇವಾಗ ಅಪ್ಪು ಸರ್ ಏನು ನೋಡಿದೀವೋ ಅದೇ ಥರನೇ ಜನ ಇದ್ರು. ಆದರೆ ಆ ಕೌಂಟಿಂಗ್ ಯಾರು ಕರೆಕ್ಟಾಗಿ ಮಾಡಿಲ್ಲ ಆ ಟೈಮಲ್ಲಿ. ಓಕೆ, ಅಷ್ಟು ಜನ ಈಚೆ ಕಡೆ ಒಳಗಡೆ ಅಲ್ಲಿ ಇಲ್ಲಿ ತುಂಬಿ ತುಳುಕ್ತಾ ಇದ್ರು. ಅಷ್ಟೊಂದು ಜನ, ಹೆವಿ ಜನ ಇದ್ರು. ಓಕೆ, ಅವಾಗ ಒಳಗಡೆ ಹೋಯ್ತಾ ಲೈನಲ್ಲಿ ಲೈನಲ್ಲಿ ಬಿಡ್ತಾ ಇದ್ರು. ಪೊಲೀಸರು ಬಂದವ್ರಿಗೆಲ್ಲರೂ ಕೂಡ ಇಲ್ಲಿಂದ ಬಿಡ್ತಾ ಇದ್ರು. ಈಚೆ ಕಡೆ ಬರ್ಬೇಕು ಅಂದ್ರೆ ಒಂದೇನೆ. ಅಲ್ಲಿಂದ ಹೋದಾಗ ಶಿವಣ್ಣ, ಆಮೇಲೆ ಶಿವಣ್ಣ ಬಂದ್ರು, ಮಧ್ಯರಾತ್ರಿ ಶಿವಣ್ಣ ಬಂದ್ರು. ನಾವೇನ್ ಮಾಡ್ದೋ, ಒಂದು ಹನ್ನೆರಡುವರೆ ಒಂದು ಗಂಟೆವರೆಗೆ ಏನೋ ಇದ್ದೋ ನಾವು. ಆಮೇಲೆ ನನಗೂ ಆಗಲಿಲ್ಲ, ಮೈಯೆಲ್ಲ ಒದೆ ತಿನ್ಬಿಟ್ಟು ನಾವು ನಂಗೆ ತಡೆಯೋಕೆ ಆಯ್ತಾ ಇರಲಿಲ್ಲ. ಅಲ್ಲಿಂದ ಮತ್ತೆ ರಿಟರ್ನ್ ಏನು ಮಾಡಿದೆ, ಬರಬೇಕು ಅಂದಾಗ ಯಾವುದೋ ಒಂದು ಆಟೋ ಸಿಕ್ತು. ಉಪ್ಪರ್ಪೇಟೆ ಇದು ಮೆಜೆಸ್ಟಿಕ್ವರೆಗೂ ಡ್ರಾಪ್ ಇಟ್ಟ. ಮೆಜೆಸ್ಟಿಕಲ್ಲಿ ನನಗೇನಾಯ್ತು, ಕೂದಲೆಲ್ಲ ಜೋಗಿದ್ದು, ಬಟ್ಟೆ ಎಲ್ಲ ಹರಿದೋಗಿತ್ತು, ಕೂದಲೆಲ್ಲ ಇದಾಗಿತ್ತು, ಕಿತ್ತೋಗಿತ್ತು. ಅಲ್ಲಿಂದ ಕರ್ಕೊಂಡು ಹೋಗ್ಬೇಕು ಅಂತ ಬೇರೆ ಆಟೋದ ರೆಡಿ ಅಂತ ಬಂದರು. ಅಲ್ಲಿ ಪೊಲೀಸರು ಎಲ್ಲಾನು ಅರೆಸ್ಟ್ ಮಾಡ್ಸಿದ್ರು. ಕೇಳಿ, ಇಂಪಾರ್ಟೆಂಟ್ ವಿಷಯ, ಪೊಲೀಸರು ಎಲ್ಲಾರು ಅರೆಸ್ಟ್ ಇಟ್ಕೊಡ್ತಾ ಇದ್ರು. ಅವಾಗ ಎಲ್ಲ ಅಭಿಮಾನಿಗಳನ್ನ ಅವರು ಎಲ್ಲಾನು ಕೂಡ ಗಲಾಟೆ ಮಾಡ್ತಾರೆ, ಎಲ್ಲೆಲ್ಲಿ ಅವರು ದುಂದು ಗಲಾಟೆ ಮಾಡ್ತಾರೆ ಅಂದ್ಬಿಟ್ಟು ಎಲ್ಲಾನು ಹಿಡ್ಕೊತಿದ್ರು. ಅವಾಗ ನಾವೇನ್ ಮಾಡ್ದೆ, ನಾನು ಬರ್ತಿದ್ನಲ್ಲ, ನನ್ನ ಸರ್ ಕೋಲು ಹಿಡ್ಕೊಂಡ್ ಬರ್ತಿದ್ದೆ, ಅಷ್ಟೊಂದು ನೋವಿತ್ತು, ನಡೆಯಕ್ಕೆ ಹೋಯ್ತಿರ್ಲಿಲ್ಲ, ಕೋಲು ಹಿಡ್ಕೊಂಡು ತೆಗ್ಕೊಂಡ್ ಬರ್ತಿದ್ದೆ. ಆಮೇಲೆ ಅವ್ರು ಬಾ ಎಲ್ಲಿ ಯಾರು ಯಾರು ನೀನು ಅಂತ ಕೇಳಿದ್ರು. ಈ ಥರ ಅಂತ ಹೇಳಿದೆ, ಈ ಥರ ಹಿಂಗೆ ಹೋಗಿದೆ ಸರ್, ಹಿಂಗೆ ಆಯ್ತು ಅಂತ ಹೇಳಿದೆ. ಅವ್ರು ಕರ್ಕೊಂಡು ಹೋಗ್ಬಿಟ್ಟು ನನ್ನನ್ನು ಆಟೋದಲ್ಲಿ ಕುನ್ಸ್ಕೊಂಡ್ರು. ಆಟೋದಲ್ಲಿ ಕುನ್ಸ್ಕೊಂಡಾಗ ಅಲ್ಲಿಂದ ಏನು ಮಾಡಿದ್ರು, ಸ್ಟೇಷನ್ ಉಪ್ಪಾರಪೇಟೆ ಪೊಲೀಸ್ ಸ್ಟೇಷನ್ ಕರ್ಕೊಂಡೋದ್ರು. ಅಲ್ಲಿ ವರ್ಕ್ ಮಾಡೋ ಅದೇನು ಮಾಡ್ಸೋ ಸಿಕ್ತವ್ರಿಗೆಲ್ಲ ಹೊಡಿತು ಸರ್, ಇಲ್ಲ ಸರ್ ಕೈ ಕಾಲೆಲ್ಲ ಬಿಟ್ಟು ಕೇಳ್ಕೊಂಡೆ ಸರ್, ಹಿಂಗೆ ಸರ್ ಹಿಂಗೆ ಬಂದಿದ್ದೀನಿ ಅಂತ. ಆಮೇಲೆ ಬಟ್ಟೆ ಎಲ್ಲ ಬಿಚ್ಚೋರ್ಸ್ಬಿಟ್ಟೆ, ಬರೇ ವಾಸುಂಡೆ ಎಲ್ಲ ನೋಡ್ಬಿಟ್ಟು. ಆಮೇಲೆ ಇಲ್ಲ ಕುತ್ಕೊಂಡ್ಬಿಟ್ಟು ನಾನು ಕುಣಿಸ್ಬಿಟ್ಟು ಏನು ಮಾಡಿದ್ರು, ಮಾರ್ನಿಂಗು ಬೆಳಗ್ಗೆ ಆರೂವರೆಗೆ.